ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ವಾಹನ ಮಾಲೀಕರೇ, HSRP number plate ಕಡ್ಡಾಯ, ಇಲ್ಲದಿದ್ದರೆ ಬೀಳುತ್ತೆ ದಂಡ. ಹೌದು ಸ್ನೇಹಿತರೆ, ಇನ್ನೂ HSRP number ಯಾರೂ ಹಾಕಿಸಿಲ್ಲ, ಕಡ್ಡಾಯವಾಗಿ ಆದಷ್ಟು ಬೇಗ ನೀವು HSRP ನಂಬರನ್ನು ಪಡೆದು ನಿಮ್ಮ ವಾಹನಕ್ಕೆ ಹಾಕಿಸಬೇಕು. ವಾಹನ ಮಾಲೀಕರೇ, ಇಲ್ಲಿ ಗಮನಿಸಿ, ನಿಮ್ಮ ವಾಹನ 2019ರ ಏಪ್ರಿಲ್ 1ಕ್ಕೆ ಮೊದಲು ನೋಂದಣಿಯಾಗಿದ್ದರೆ high security registration plate number plate ಅಳವಡಿಸುವುದು ಕಡ್ಡಾಯವಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಅನುಮತಿ ನೀಡಿರುವ ಅಧಿಕೃತ ಡೀಲರ್ಶಿಪ್ ಬಳಿ ಮಾತ್ರವೇ ನಂಬರ್ ಪ್ಲೇಟ್ ಹಾಕಿಸಲೇಬೇಕು. ಹೌದು, ಹಳೆಯ ವಾಹನಗಳಿಗೆ high security registration plate number plate ಅಳವಡಿಸಲು ಸಾರಿಗೆ ಇಲಾಖೆ ನವೆಂಬರ್ 17, 2023ರವರೆಗೆ ಕಾಲಾವಕಾಶ ನೀಡಿದೆ. ಈ ನಿಟ್ಟಿನಲ್ಲಿ ರಾಜ್ಯಾದ್ಯಂತ 4000ಕ್ಕೂ ಹೆಚ್ಚಿನ ಡೀಲರ್ ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ. ಹಾಗಾದರೆ ಏನಿದು HSRP number plate? ಈ ನಂಬರ್ ಪ್ಲೇಟ್ ಬೆಲೆ ಎಷ್ಟು? ಅಸಲಿ HSRP number plate ಪಡೆಯುವುದು ಹೇಗೆ? ಈ ಬಗ್ಗೆ ಮುಂದೆ ತಿಳಿಯೋಣ ಬನ್ನಿ. ಏನಿದು HSRP number plate? High security registration plate ಇದು ಟ್ಯಾಂಪರ್ ಪ್ರೂಫ್ ವಾಹನ ನೋಂದಣಿ ಕ್ರೋಮಿಯಂ ಆಧಾರಿತ ಹೊಲೋಗ್ರಾಮ್ ಹೊಂದಿರುವ ಅಲ್ಯೂಮಿನಿಯಂನಿಂದ ಮಾಡಲ್ಪಟ್ಟ ನಂಬರ್ ಪ್ಲೇಟ್ ಆಗಿದೆ. ರೆಟ್ರೋ ರಿಫ್ಲೆಕ್ಟಿವ್ ಶೀಟ್ನೊಂದಿಗೆ ಹಾಟ್ ಸ್ಟ್ಯಾಂಪ್ ಆಲ್ಫಾ ಸಂಖ್ಯಾವಾಚಕ ಹಾಗೂ ಲೇಸರ್ ಕೋಡ್ ಪಡೆದಿರುತ್ತದೆ. HSRP number plate ಈ ಅಂಶಗಳನ್ನು ಪಡೆದಿರುತ್ತದೆ: ವಾಹನ ಇಂಜಿನ್ ಸಂಖ್ಯೆ, chassis number, registration number, insurance ಮಾಲೀಕರ ಮಾಹಿತಿ, ಪ್ರತ್ಯೇಕ ಗುರುತಿನ ಸಂಖ್ಯೆ ಹೊಂದಿರುತ್ತದೆ. ಅಶೋಕ ಚಕ್ರ ಚಿಹ್ನೆ, chromium sticker. HSRP number plate ಶುಲ್ಕ ಎಷ್ಟು? ದ್ವಿಚಕ್ರ ವಾಹನಗಳಿಗೆ ಜೋಡಿ HSRP number plate ದರ 390ರಿಂದ 440 ರೂವರೆಗೆ ಆಗಿದೆ. ಅದೇ ರೀತಿ ನಾಲ್ಕು ಚಕ್ರದ ವಾಹನಗಳಿಗೆ ಜೋಡಿ HSRP number plate ಶುಲ್ಕವು 680ರಿಂದ 690 ರೂವರೆಗೆ ಆಗಿರುತ್ತದೆ. ಅಂದಹಾಗೆ, ವಾಹನ ಮಾಲೀಕರು ಸರ್ಕಾರ ನಿಗದಿಪಡಿಸಿರುವ ಅಧಿಕೃತ ಡೀಲರ್ ಬಳಿ HSRP number plate ಹಾಕಿಸಬೇಕು. ಆನ್ಲೈನ್ ಮೂಲಕವೇ HSRP number ಪ್ಲೇಟನ್ನು ನೀವು ಸಲ್ಲಿಸಬಹುದು. HSRP number plate online ಮೂಲಕ ಬುಕ್ ಮಾಡಬಹುದಾಗಿದೆ ಮತ್ತು ನೀವು ಬುಕ್ ಮಾಡಬೇಕಾದರೆ ಹೊನ್ನಳ್ಳಿಯಲ್ಲಿ IR graphics ಕೇಂದ್ರದಲ್ಲಿ ನೀವು ಭೇಟಿ ಮಾಡಿ ನೀವು ನಿಮ್ಮ ವಾಹನಕ್ಕೆ HSRP number ಪ್ಲೇಟನ್ನು ನೀವು ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. HSRP number plate ಅನುಕೂಲತೆಗಳು ಭಾಳ ಇವೆ ಸ್ನೇಹಿತರೆ. ನೀವು ಮೇ 31ನೇ ತಾರೀಕು ಒಳಗಾಗಿ ನೀವು HSRP number ಪ್ಲೇಟನ್ನು ನೀವು ನಿಮ್ಮ ವಾಹನಕ್ಕೆ ಹಾಕಿಸಿಲ್ಲ ಅಂದರೆ ನಿಮಗೆ RTO ಇಂದ ಒಂದು ಹೊಸ ರೂಲ್ಸ್ ಬಂದಿದೆ ಸ್ನೇಹಿತರೆ. ಆ ಹೊಸ ರೂಲ್ಸ್ ಏನೆಂದರೆ, ನೀವು ನಿಮ್ಮ ವಾಹನಕ್ಕೆ ಮೇ 31ನೇ ತಾರೀಕು ಒಳಗಾಗಿ HSRP number ಪಡೆದಿದ್ದಲ್ಲಿ, ನೀವು ಪಡೆಯದೇ ಇದ್ದರೆ 10,000 ರು ದಂಡ ನೀವು ಕಟ್ಟಲು ತಯಾರಿರಿ. ಯಾಕಂತ ಹೇಳಿದರೆ ಸ್ನೇಹಿತರೆ, ಆದಷ್ಟು ನೀವು ಬೇಗ ನಿಮ್ಮ ವಾಹನಕ್ಕೆ HSRP number ಪ್ಲೇಟನ್ನು ಹಾಕಿ ದಂಡ ಕಟ್ಟೋದನ್ನು ನೀವು ನಿಮ್ಮ 10,000 ಉಳಿಸಿಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯೋಗ ಇರುವವರೆಗೂ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಹೊನ್ನಳ್ಳಿ ತಾಲೂಕಿನಲ್ಲಿ ಹೊನ್ನಳ್ಳಿಯಲ್ಲಿ HSRP number ಪ್ಲೇಟನ್ನು ನೀವು ಹಾಕಿಸಬೇಕಾದರೆ IR graphics, Sampigere road, ಹೊನ್ನಳ್ಳಿನಲ್ಲಿ ನೀವು ಅಂಗಡಿಗೆ ಭೇಟಿ ನೀಡಿ ನೀವು HSRP number ಪ್ಲೇಟನ್ನು ನೀವು ಹಾಕಬಹುದು. ಮತ್ತು ದೂರವಾಣಿ ಸಂಖ್ಯೆ ಮುಖಾಂತರ ನೀವು ಕರೆ ಮಾಡಿ, ಆನ್ಲೈನ್ ವಾಟ್ಸಪ್ ಮುಖಾಂತರವೂ ಸಹ ನೀವು HSRP ನಂಬರನ್ನು ನೀವು ಹಾಕಿಸಬಹುದು. ಸ್ನೇಹಿತರೆ, ದೂರವಾಣಿ ಸಂಖ್ಯೆ ಈ ರೀತಿ ಇದೆ: 7204710734. ಈ ನಂಬರಿಗೆ ನೀವು ಕರೆ ಮಾಡಿ, ನೀವು ಆನ್ಲೈನ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ನಿಮ್ಮ RC ಕಾರ್ಡನ್ನು ನೀವು ವಾಟ್ಸಪ್ ಮಾಡಿ, ಅವರು ನಿಮಗೆ HSRP number ಪ್ಲೇಟನ್ನು ಅರ್ಜಿ ಸಲ್ಲಿಸಿ ನಿಮಗೆ ಅಕ್ನಾಲೆಜ್ಮೆಂಟು ಸಹ ನಿಮಗೆ ವಾಟ್ಸಪ್ನಲ್ಲಿ ಕಳುಹಿಸುತ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.